Hello hi friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಊರಿಂದ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಊರಿಂದ ವಾಪಸ್ ಬರೋದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈ ಊರಿಂದ ಬಂದಮೇಲೆ ನನಗೆ ಯಾಕೋ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಅದು ಬಿಟ್ಟಿರೋದಕ್ಕೂ ಏನೋ ಗೊತ್ತಿಲ್ಲ. ಅದರಿಂದ ಇರೋದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಮಾಡಬೇಕು ಅಂದ್ಕೊತೀನಿ, ಮಾಡೋಕ್ಕಾಗ್ತಾಯಿಲ್ಲ. ಆದ್ದರಿಂದ ನಾನು ಊರಿಗೆ ವಾಪಸ್, ನಾವು ಬೆಂಗಳೂರಿಂದ ನಮ್ಮೂರಿಂದ ನಾವು ಬೆಂಗಳೂರಿಗೆ ವಾಪಸ್ ಬರ್ತಾ ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ವಿ. ಸಂಡೇ ಆಗಿತ್ತು ಅವತ್ತಿನ ದಿನ. ನಮ್ಮ ಮನೆಯವ್ರೂ ಮಧ್ಯದಲ್ಲಿ ಬೆಂಗಳೂರಿಗೆ ಹೋಗಿ ಎಲೆಕ್ಷನ್ ಎಲ್ಲ ಮುಗಿಸ್ಕೊಂಡು ಕಾರು ಊರಲ್ಲೇ ಬಿಟ್ಟಿರೋದ್ರಿಂದ ಕಾರ್ ತೊಗೊಂಡು ನಮ್ಮದು ಲಗೇಜೆಲ್ಲ ಸ್ವಲ್ಪ ಇತ್ತು, ಅದರಿಂದ ಹಾಗೇ ಬಂದರು. ಜೊತೆಗೆ ನಮ್ಮ ಅತ್ತಿಗೆ ಅವರೆಲ್ಲ ನಾವು ಜಾತ್ರೆಗೆ ಬಂದಿರಲಿಲ್ಲ, ಚಿಕ್ಕ ಪಾಪುಗಳಲ್ವ, ಅದರಿಂದ ಜಾತ್ರೆಗೇನು ಬಂದಿರಲಿಲ್ಲ. ಅದರಿಂದ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಆನ್ the way ಅಲ್ವಾ, ಐಮಂಗಳದಿಂದ ಒಳಗೆ, ಆದ್ದರಿಂದ ಎಲ್ಲರೂ ನಾನು ನಮ್ಮ ಅಕ್ಕನ ಮಗಳೂ ಜಾತ್ರೆಗೆ ಬಂದಿರಲಿಲ್ಲ. ಯಾಕೆಂದರೆ ಅವಳು ಡ್ಯೂಟಿ ರಜಾ ಇಲ್ಲ ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಅದರಿಂದ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು, ಹೆಂಗೂ ನಾವು ಹೋಗ್ತಾ ಇದ್ದೀವಲ್ಲ ಹಂಗೆ ಮಾಡಿಸ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು. ದೇವಸ್ಥಾನದಲ್ಲಿ ಅವತ್ತಿನ ದಿನ ಯಾಕೆ ಅಷ್ಟೊಂದು ಜನ ಅಂದರೆ, ಜಾತ್ರೆಗೆ ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತಾರಲ್ವ, ಹರಕೆ ಮಾಡಿರೋರೆಲ್ಲ ನೆಕ್ಸ್ಟು ಮತ್ತೇನು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಬೇಕು, ಮತ್ತು ನೆಕ್ಸ್ಟು ಸಂಡೇ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಅಲ್ಲಿನ ಪ್ರತೀತಿ. ಆದ್ದರಿಂದ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ಅಂತಲೇ ತುಂಬ ಜನ ರಶ್ ಎಲ್ಲ ಇತ್ತು. ಆದ್ದರಿಂದ ಮತ್ತೆ ಅವತ್ತಿನ ದಿನ ಜಾತ್ರೆಗೆ ಯಾರು ಬಂದಿರಲ್ಲೋ ಅವ ಅವರೆಲ್ಲ ಅವತ್ತಿನ ತಲೆ ಕೂದಲು ಮತ್ತು ಸೇವೆಗಳೆಲ್ಲ ಮಾಡ್ತಾಯಿರ್ತಾರೆ. ಪಾಯಸ ಅನ್ನ ಸಾರು ಮಾಡಿ ಅಲ್ಲಿರೋ ಭಕ್ತಾದಿಗಳಿಗೆಲ್ಲ ಊಟ ಎಲ್ಲ ಹಾಕ್ತಿರ್ತಾರೆ. ಅದರಿಂದ ಅಷ್ಟೊಂದು ರಶ್ ಇತ್ತು. ಮತ್ತು ನಾವು ಬೆಂಗಳೂರು ರೀಚ್ ಆದ್ವಿ. ಎಲ್ಲೂ ವೀಡಿಯೋ ಮಾಡಲಿಲ್ಲ ನಾನು, ಮಲ್ಕೊಂಡ್ಬಿಟ್ಟಿದ್ವಿ. ಮತ್ತು ಮಧ್ಯದಲ್ಲಿ ಊಟಕ್ಕೊಂದು ಸ್ವಲ್ಪ ನಿಲ್ಲಿಸ್ಬಿಟ್ಟು ಊಟ ಮಾಡಿಕೊಂಡು ಬಂದ್ವಿ. ಸಂಜೆ ಬೇಗನೆ ಬಂದ್ವಿ, ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಬಂದ್ವಿ. ಮನೆ ಹತ್ರ ಬಂದರೆ ತುಂಬಾ ಬೇಜಾರಾಗೋಯ್ತು. ಯಾಕಂದರೆ ಎಲ್ಲ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಯಾರೂ ಅದು ಸರಿಯಾಗಿ ನಮ್ಮ ಮನೆಯವರು ಗೇಟ್ ಕೀ ಬೇರೆ ಯಾರಿಗೂ ಕೊಟ್ಟೋಗಿಲ್ಲ, ಆದ್ದರಿಂದ ಅದೆಲ್ಲ ಒಣಗೋಗ್ಬಿಟ್ಟಿತ್ತು. ಮತ್ತು ಹೊರ್ಗಡೆ ಮಲ್ಲಿಗೆ ಗಿಡ ಎಷ್ಟೊಂದು ಹೂವು ಬಿಟ್ಟಿತ್ತು, ಅದೆಲ್ಲ ಒಣಗೋಗ್ಬಿಟ್ಟಿತ್ತು. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಾವು ಬಂದಾದಮೇಲೆ ಊರಿಂದ ತಂದಿರೋ ಒಂದಷ್ಟು ಬೆಡ್ಶೀಟ್ಸು, ಬಟ್ಟೆ ಎಲ್ಲ ಹಂಗೆ ಇತ್ತು. ಒಗೆಯೋಣ ಅಂದರೆ ನೀರು ಬೇರೆ ಇಲ್ಲ, ಕಾವೇರಿ ವಾಟ್ರು ಬಿಟ್ಟಿಲ್ಲ. ಅದರಿಂದ ಸ್ವಲ್ಪ ನೀರಿಂದು ನಾವು ಊರಿಂದ ಬಂದಮೇಲೆ ಸಮಸ್ಯೆ ಆಯಿತು. ಅದರಿಂದನೂ ವ್ಲಾಗ್ ಬೇಗ ಬೇಗ ಹಾಕೋಕ್ಕೆ ಆಗಲಿಲ್ಲ. ಇವಾಗಂತೂ ನೀರು ತುಂಬಾ ಕಡಿಮೆ ಬಿಡ್ತಾರೆ. ನಮಗೆ ಎರಡು ವಾಟ್ರು ಬಿಡೋರು, ಸಿ ಎಮ್ ಸಿ ವಾಟ್ರು ಬಿಡ್ತಾಯಿದ್ರು, ಕಾವೇರಿ ವಾಟ್ರೂ ಬಿಡ್ತಾಯಿದ್ರು.
ಸಿ ಎಮ್ ಸಿ ವಾಟ್ರು ಬಿಡಿ, ಮಳೆ ಬಂದಿಲ್ಲ ಅಂತ ಅಂದ್ಬಿಟ್ಟು ತುಂಬ ದಿನವೇ ಆಯಿತು ನಿಂತೋಗ್ಬಿಟ್ಟು. Kaveri water weekly two days ಬಿಡ್ತಾರೆ, ಆದ್ರೂ ನಾವು ಊರಲ್ಲಿದ್ದ ಬೆಂಗಳೂರಲ್ಲಿ ಇಲ್ಲದೆ ಇರುವಾಗ ಬಿಟ್ಟಿಲ್ಲ ಸರಿಗೆ. ಆದ್ದರಿಂದ ಹಂಗೆ ಎಲ್ಲ ಇತ್ತು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಮತ್ತೆ ನನ್ನ ಮಗಳನ್ನ ಡ ಇದು ಶಟ್ಲು ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹಾಕಬೇಕು ಅಂತ ಬಂದು ಬಂದ್ವಿ ಬೇಗನೆ ಊರಿಂದ. ಅಲ್ಲಿ ಶಟ್ಲು ಬ್ಯಾಡ್ಮಿಂಟನ್ ಹೋಗಿ ಕೇಳ್ಕೊಂಬಂದರು ನಮ್ಮ ಮನೆಯವರು, ನಾನ್ ಮಾರ್ಕಿಂಗ್ ಶೂ ಬೇಕು ಅಂತ ಹೇಳ್ತಾಯಿದ್ರು.
ಇವು ಬಾಟಲ್ ಚೆನ್ನಾಗಿದಾವಲ್ಲಮ್ಮ.
ಆದ್ದರಿಂದ ನಾವು ಡೆಕತ್ಲಾನ್ಗೆ ಅಂತ ಹೋದ್ವಿ, ಚೆನ್ನಾಗಿರೋದು ಸಿಗುತ್ತೇನೋ ಅಂತ ಅಂದ್ಬಿಟ್ಟು ಹೋದರೆ ಅಲ್ಲಿ ನಾನ್ ಮಾರ್ಕಿಂಗ್ ಶೂಸ್ದು ಕಲೆಕ್ಷನ್ನೇ ಇರಲಿಲ್ಲ, ಕಲೆಕ್ಷನ್ಸೇ ಇರಲಿಲ್ಲ.
ಈ ಸರಿ ಏನೋ ಹೊಸ ಹೊಸದೆಲ್ಲ ಇಟ್ಬಿಟ್ಟಿದ್ದಾರೆ.
ನೋಡಿದ್ವಿ, ಎಷ್ಟೊತ್ತು ನೋಡಿದ್ವಿ, ಇರಲಿಲ್ಲ.
ಅಮ್ಮ, ನಾನು ಹೋಗ್ತೀನಿ, ನೀನ್ ತೆಗಿಯಮ್ಮ.
ಆಮೇಲೆ ನಮ್ಮ ಮನೆಯವರು ಸರಿ ಅಂದ್ಬಿಟ್ಟು ಅಟ್ಲೀಸ್ಟ್ ಸೈಕಲ್ ಆದರೂ ನೋಡೋಣ ಅಂತ ಅಂದ್ಬಿಟ್ಟು ಸೈಕಲ್ ನೋಡ್ಕೊಂಡು ನಾನು ಜೊತೆಗೆ ಶೆ ಒಂದಷ್ಟು ಶಾರ್ಟ್ಸ್ ಬೇಕಾಗಿತ್ತು ಅಂತ ಹೋದೆ. ಆದರೆ ಶಾರ್ಟ್ಸ್ದು ಅಷ್ಟೊಂದು ಇರಲಿಲ್ಲ, ಎಲ್ಲ ಚಿಕ್ಕ ಮಕ್ಕಳದಿತ್ತು, ಇಲ್ಲ ದೊಡ್ಡ ಡಬಲ್ ಡಬಲ್ ಎಕ್ಸ್ ಎಲ್ಲು ಆ ಥರ ಇತ್ತು. ಆದ್ದರಿಂದ ಏನೂ ತೊಗೊಳ್ಳಿಲ್ಲ. ಟೀ ಶರ್ಟ್ ಒಂದೇ ಒಂದು ತೊಗೊಂಡೆ. ಆಮೇಲೆ ಬಿಡು ಇದೊಂದಕ್ಕೆ ಏನು ಬಿಲ್ ಮಾಡಿಸೋದು ಅಂದ್ಬಿಟ್ಟು ಮತ್ತೆ ನಾನು ವಾಪಸ್ ಬಂದೆ. ಮತ್ತು ನೆಕ್ಸ್ಟ್ ಸೈಕಲ್ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಸೈಕಲ್ ತೊಗೊಳೋಣ ಬಿಡು ಅಂತ ಹೇಳ್ತಾಯಿದ್ರು. ನಾನು ಇರೋ ಸೈಕಲೇ ಅವರು ಓಡಿಸಿದ್ರೆ ಸಾಕು, ಇನ್ನೊಂದು ಸ್ವಲ್ಪ ದಿನ, ನನ್ನ ಮಗ ಇನ್ನೂ ಚಿಕ್ಕವನಲ್ವ, ಆದ್ದರಿಂದ ಸ್ವಲ್ಪ ದೊಡ್ಡವನಾಗಲಿ ಅಂತ ಹೇಳ್ತಾ ಇದ್ದೆ. ಆದರೂ ನಮ್ಮ ಮನೆಯವರು ಬರೀ ಮನೆಯಲ್ಲೇ ಕೂತ್ಕೊಂಡ್ಬಿಡ್ತಾರೆ, ಇಲ್ಲ ಟಿ ವಿ ಇಲ್ಲ ಮೊಬೈಲು ಅಷ್ಟರಲ್ಲೇ ಆಗೋಗ್ಬಿಡ್ತಾರೆ, ಅವರಿಗೆ ಆ್ಯಕ್ಟಿವಿಟಿನೇ ಇರಲ್ಲ. ಸೈಕಲ್ ಕೊಡಿಸ್ತೀನಿ ಅಂತ ಅಂದರು. ಸರಿ ಇವಾಗ ಬೇಡ, ಇನ್ನೊಂದು ಸರಿ ಯಾವಾಗಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಸೈಕಲ್ಲು, ಮತ್ತು ಹೊಸ ಸೈಕಲ್ಸ್ ಬಂದಿರಲಿಲ್ಲ ಅವನ ಸೈಜ್ದು, ಒಂದೋ ಎರಡೋ ಇತ್ತು, ಆದರೆ ಅದೇ ಅಷ್ಟೊಂದೇನು ಇದ್ದಿರಲಿಲ್ಲ. ಅದರಿಂದ ಬೇರೆ ಬೇರೆ ಪಾರ್ಟ್ಸ್ಗಳೆಲ್ಲ ತೊಗೊಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಸರಿ ಬಿಡು ಬೇಡ, ಇನ್ನೊಂದು ಸರಿ ಬಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇಲ್ಲಿ ನಾನ್ ಮಾರ್ಕಿಂಗ್ ಶೂ ಕಡೆ ಬಂದ್ವಿ, ಹುಡುಕಿದ್ವಿ ಹುಡುಕಿದ್ವಿ, ಒಂದು ನಾನ್ ಮಾರ್ಕಿಂಗ್ ಶೂನೇ ಇರಲಿಲ್ಲ, ಬರೀ ಮಾರ್ಕಿಂಗ್ ಶೂಸೇ ಇದ್ವು. ಈ ಶಟ್ಲ್ ಬ್ಯಾಡ್ಮಿಂಟನ್ಗೆ ನಾನ್ ಮಾರ್ಕಿಂಗ್ ಶೂನೇ ಹಾಕ್ಬೇಕಂತೆ, ಇಲ್ಲಾಂದರೆ ಸ್ಲಿಪ್ ಆಗ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆದ್ದರಿಂದ ಅಲ್ಲೆಲ್ಲ ಹುಡುಕಿದ್ವಿ, ಎಷ್ಟೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ. ಊರಿಂದ ಬಂದಿದ್ವಲ್ಲ, ಸ್ವಲ್ಪ ಮನೇಲಿ ಏನೂ ಕೆಲಸ ಮಾಡೋಕ್ಕೆ ನೀರು ಬೇರೆ ಇರಲಿಲ್ಲ. ಆದ್ದರಿಂದ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಸ್ನಾನ ಒಂದು ಮಾಡಿಕೊಂಡು ಬಟ್ಟೆ ಏನು ವಾಷಿಂಗ್ ಮಿಷಿನ್ಗೆ ಏನೂ ಹಾಕಲಿಲ್ಲ, ಎಲ್ಲ ನೋಡಿಕೊಂಡು ವಾಪಸ್ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಸಖತ್ತಾಯ್ತಲ್ಲ ಅದು ಆರೆಂಜ್.
ಬಾ, ಹಿಂಗೋಗ, ಹಂಗೋಗ.
ಹಾಗೆಯೇ ಅಲ್ಲೇ ಸ್ವಲ್ಪ ಹೊತ್ತು ಸೈಕಲೆಲ್ಲ ಓಡಿಸ್ತಾ ಚೆನ್ನಾಗಿ. ಇವು ನನ್ನ ಮಗಳಿಗೆ ಸ್ವಲ್ಪ ಅದು ಟೈಟ್ ಅನ್ನಿಸ್ತಿತ್ತು ಅಂತ ಅಂದ್ಬಿಟ್ಟು ಓಡ್ಸೋಕ್ಕೆ ಅಲ್ಲಲ್ಲಲ್ಲೇ ಸ್ಟಾಪ್ ಮಾಡ್ತಾಯಿದ್ಲು. ಸರಿ, ನಮ್ಮ ಮನೆಯವ್ರು ಕೊಡಿಸ್ತೆ ಕೊಡಿಸ್ಬಿಡ್ತೀನಿ ಬಿಡು ಅವರಿಬ್ಬರಿಗೂ ಅಂತ ಅಂದರು. ನಾನೇ ಬೇಡ ಅಂತ ಅಂದ್ಬಿಟ್ಟು ವಾಪಸ್ ಕರ್ಕೊಂಬಂದೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಅವರು ಓಡಿಸೋದೇ ಇಲ್ಲ.
ಇಲ್ಲೋಡು.
ಸ್ಕೂಲಿಂದ ಬರೋಷ್ಟೊತ್ತಿಗೆ ಅವಳಿಗೆ
ಹಂಗೆ.
ಫೈವ್ ಓ ಕ್ಲಾಕ್ ಆಗಿಬಿಡುತ್ತೆ. ಮತ್ತು ಇನ್ನು ಯಾವಾಗ ಬಂದು ಸೈಕಲ್ ಓಡಿಸ್ತಾಳೆ, ಓದೋದು ಅದು ಇದು ಇರುತ್ತೆ. ಅದಾದಮೇಲೆ ಹಾಗೆಯೇ ನೋಡಿಕೊಂಡು ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಮಾಡ್ತಾರೆ ಅಂತ ನೋಡಿಕೊಂಡು ಎಲ್ಲ ತೋರಿಸ್ತಾ ಇದ್ರು.
ಅಮ್ಮ, ಸೇಮ್ ಇಲ್ವಾ ಅದೇ ತರ ಟಿ ಶರ್ಟ್ ನಿನ್ನ ಹತ್ರ?
ಅದನ್ನ ನೋಡ್ಕೊಂಡಾದ್ಮೇಲೆ ಇಲ್ಲಿ ಹೋಟೆಲಲ್ಲಿ ಬಂದುಬಿಟ್ಟು ಮನೇಲಿ ಬಸ್ಸಾರು ಮಾಡಿದ್ದೆ. ಊಟ ಮಾಡ್ಕೊಂಡು ಹೋಗಿರೋದ್ರಿಂದ ಏನು ಬೇಡ ಅನಿಸ್ತಿತ್ತು. ಆದ್ರೂ ಏನಾದರೂ ತಿನ್ನಬೇಕು ಅಂತ ಅಂದ್ಬಿಟ್ಟು ಬಂದ್ವಿ. ನನ್ನ ಮಗ ಜ್ಯೂಸ್ ತೊಗೊಂಡ. ನಾನು ಬ್ರೆಡ್ ಸ್ಯಾಂಡ್ವಿಚ್ ತೊಗೊತೀನಿ ಅಂತ ಅಂದರೆ ನನ್ನ ಮಗಳು ನಾನು ತೊಗೊತೀನಮ್ಮ ಅಂತ ಅಂದ್ಲು. ಮತ್ತು ಎಲ್ಲರೂ ಒಂದೇ ಥರದ್ದು ಬೇಡ, ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಮಸಾಲೆ ಪೂರಿ ತೊಗೊಂಡೆ, ಅವಳು ಬ್ರೆಡ್ ಸ್ಯಾಂಡ್ವಿಚ್ ತೊಗೊಂಡ್ಲು. ಆದರೆ ಮನೇಲಿ ನಾನೇ ಎಷ್ಟೋ ಚೆನ್ನಾಗಿ ಮಾಡ್ತೀನಿ ಅನ್ನಿಸ್ತಿತ್ತು ಬ್ರೆಡ್ ಸ್ಯಾಂಡ್ವಿಚ್ಚು. ಸ್ವಲ್ಪನೂ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಆ ಹೋಟೆಲಲ್ಲಿ ದೋಸೆ ಬಿಟ್ಟರೆ ಇನ್ನೇನು ಅಷ್ಟಾಗಿ ತಿನ್ನಬೇಕು ಅಂತ ಅನಿಸಲ್ಲ. ಅದಾದಮೇಲೆ ನೀರಿಲ್ಲ ನೀರಿಲ್ಲ ಅಂತಿದ್ದೆ. ಹೆಂಗೋ ಸದ್ಯ ಮಳೆ ಬಂತು. ತುಂಬಾ ಸೆಕೆ, ಊರಿಂದ ಬಂದಮೇಲಂತೂ ಇನ್ನೂ ಸೆಕೆ ಅನ್ನಿಸ್ತಾಯಿತ್ತು. ನೋಡ್ತಾ ಇರ್ಬೋದು ಮಳೆ ಮೋಡ ಫುಲ್ ಆಗಿತ್ತು. ಮಳೆ ಬರುತ್ತೆ ಅಂದ್ಕೊಂಡೆ. ಅವತ್ತು ಅವತ್ತಿನ ದಿನ ಒಂದು ಸ್ವಲ್ಪ ಹೊತ್ತೇ ಬಂದಿದ್ದು ಮಳೆ. ಚೆನ್ನಾಗಿ ವಾತಾವರಣ ಥಂಡಿ ಇತ್ತು. ಎಲ್ಲರೂ ನಾವು ಒಳಗೆ ಒಬ್ಬರು ಇರಲಿಲ್ಲ, ಎಲ್ಲ ಹೊರಗಡೆ ಕುತ್ಕೊಂಡಿದ್ವಿ. ಮಳೆ ಅಷ್ಟು ಗಾಳಿ ನೋಡಿ ಎಷ್ಟೊಂದು ದಿನ ಆಗಿತ್ತು ಅಂತ ಅಂದ್ಬಿಟ್ಟು. ಆಮೇಲೆ ಶುರುವಾಯಿತು ಮಳೆ. ಗುಡುಗು ಮತ್ತು ಸಿಡ್ಲಿಗೆ ನಾನು ಫೋನ್ ತಗೊಂಡೋಗಿ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಸ್ವಲ್ಪ ಬಂತು ಅಷ್ಟೇ. ಆದ್ರೂ ಸ್ವಲ್ಪ ತಂಪಾಯ್ತಲ್ಲ ಭೂಮಿ ಅಂತ ಅಂತ ಸಮಾಧಾನ ಅಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.